ಇಂದಿರಾ ಕ್ಯಾಂಟೀನ್ಗೆ ದಿಡೀರ್ ಭೇಟಿ ಕೊಟ್ಟು ಊಟ ಸವಿದ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್.
ಇಲ್ರಿ, ಮ್ಯಾನೇಜರ್ ಅವರು ಹೊರಗೆ
ಆಯ್ತು, ಇವತ್ತು ಏನು ಮಾಡಿದ್ಯಾ?
ಇವತ್ತು ರೀ ಮುದ್ದೆ ಮಾಡೀವ್ರಿ, ಸಾರು ಮಾಡೀವ್ರಿ.
ಇರೋಣ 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 ಇರೋಣ.
ನೂರು ಮಂದಿ ಊಟ ಮಾಡ್ತಾರೆ.
ಬೆಳಗ್ಗೆ, ಸಂಜೆ, ಮಧ್ಯಾಹ್ನ.
ಕಾಂಗ್ರೆಸ್ ಸರ್ಕಾರದಿಂದ ಆರಂಭಿಸಲಾದ ಹಸಿವು ಮುಕ್ತ ಕರ್ನಾಟಕ ನಿರ್ಮಾಣ ಮಾಡುವುದರಲ್ಲಿ ಮಹತ್ತರ ಯೋಜನೆಗಳಲ್ಲಿ ಒಂದಾಗಿರುವ ಕಡಿಮೆ ಬೆಲೆಗೆ ಆಹಾರ ವಿತರಣೆ ಮಾಡುವ ನೆಲಮಂಗಲ ನಗರದ ಇಂದಿರಾ ಕ್ಯಾಂಟೀನ್ಗೆ ಇಂದು ಶಾಸಕ ಶ್ರೀನಿವಾಸ್ ದಿಡೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಲ್ಲಿಯೇ ಸಾರ್ವಜನಿಕರ ಜೊತೆ ಊಟ ಸವಿದಿದ್ದಾರೆ. ರಾಜ್ಯ ಸರ್ಕಾರವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನಾಯಕತ್ವದಲ್ಲಿ ಬಡವರಿಗೆ, ಕಾರ್ಮಿಕರಿಗೆ, ಹಿಂದುಳಿದವರಿಗೆ ಹಾಗೂ ಎಲ್ಲಾ ಸಾರ್ವಜನಿಕರಿಗೆ ಇಂದಿರಾ ಕ್ಯಾಂಟೀನ್ ಮೂಲಕ ಕೇವಲ ಐದು ರೂಪಾಯಿಗೆ ಊಟ ಉಪಹಾರ ನೀಡುತ್ತಿರುವುದು ರಾಷ್ಟ್ರಕ್ಕೆ ಮಾದರಿ ಎಂದು ನೆಲಮಂಗಲ ಶಾಸಕ ಶ್ರೀನಿವಾಸ್ ಸಂತಸ ಹಂಚಿಕೊಂಡು ಉತ್ತಮ, ಶುಚಿ ಹಾಗೂ ರುಚಿಕರ ಆಹಾರಕ್ಕೆ ಆದ್ಯತೆ ನೀಡುವಂತೆ ಸಲಹೆ ನೀಡಿದರು.
ಇನ್ನೊಂದ್ ಸ್ವಲ್ಪ ಇಲ್ಲಿ ಸಾಂಬಾರ್ ಹಾಕ್ಬಿಡಿ. ಇನ್ನೊಂದ್ ಸ್ವಲ್ಪ ಮಸಾಲ ಪೌಡ್ರ್ ಹಾಕ್ರಮ್ಮ, ಕಲರ್. ನೋಡಮ್ಮ, ಸಾಂಬಾರ್ ಸ್ವಲ್ಪ ಗಟ್ಟಿ ಮಾಡಿ.
ಬೆಳಿಗ್ಗೆ ಸಂಜೆ ಚೆನ್ನಾಗಿ ಹೋಗುತ್ತೆ ಸರ್. ರಾತ್ರಿ ಒಂದು ಎಪ್ಪತ್ತೈದು ಊಟ, ಬೆಳಿಗ್ಗೆ ಒಂದು ನಾನ್ನೂರೈವತ್ತರಿಂದ ಐನೂರು ಹೋಗುತ್ತೆ ಮಧ್ಯಾಹ್ನ. ರಾತ್ರಿ ಮಾತ್ರ ಕಡಿಮೆ.
ಬೆಳಗ್ಗೆ ತಿಂಡಿಗೆ ಎಷ್ಟು ಜನ ಹೋಗುತ್ತೆ?
ತಿಂಡಿಗೆ ಒಂದು ಅವರೇ ಆರುನೂರು ಐನೂರು ಆಗುತ್ತೆ, ಆರುನೂರೈವತ್ತು ಐನೂರು ಆಗುತ್ತೆ ಬೆಳಿಗ್ಗೆ ತಿಂಡಿ.
Overall day five hundred.
Five hundred ಆಗುತ್ತೆ ನಮ್ಗೆ, ಫೈವ್ ಹಂಡ್ರೆಡ್ ಕೆಪಾಸಿಟಿ
ಐದು ಐನೂರು ಜನ ಊಟ ಮಾಡ್ತಾರೆ ಅಂದರೆ ಇನ್ನೂ ಸ್ವಲ್ಪ ಎಲ್ಲ ನೀಟ್ನೆಸ್ ಎಲ್ಲ ಮೇಂಟೈನ್ ಮಾಡಬೇಕು.
ಲಾಸ್ಟ್ ವೀಕ್ ಬಂದಿದೆ.
ಬಂದಿದ್ರಾ?
ಹೌದು ಸರ್, ಹೌದು. ಈಗ ರೀಸೆಂಟಾಗಿ ಸಾಹೇಬರು ಸಾಹೇಬರು ಇದು ಮಾಡಿದ್ಮೇಲೆ
ಬರ್ತಾರೆ ಸರ್, ದಿವಸ ಸರ್ ಬರ್ತಾರೆ.
ನಾನು ಇನ್ನೊಂದು ಅಡಿಷನಲ್ ಆಗಿ ಕೇಳಿದ್ದೀನಿ ತಾಲೂಕು ಆಫೀಸ್ ಹತ್ರ.
ಹೌದು ಸರ್, ಹೌದು ಸರ್.
ಇದನ್ನೇ ಶಿಫ್ಟ್ ಮಾಡಿಸ್ತೀವಿ ಅಂತ.
ಇಲ್ಲ, ಇದು
ಅಲ್ಲ, ಇದು ಹಂಗೆ ಉಳ್ಕೊಳ್ಳಿ, ಇನ್ನೊಂದು ಅಡಿಷನಲ್ ಮಾಡ್ಸೋಣ ಅಂತ.